ಅಪ್ಪೆಗಾವಿನೊಳಗ ವಿಠ್ಠಲ ಪಂತ ಮೀರಾಬಾಯಿ ಉದರದಿಂದ ಜನಿಸಿದ. ಅವ ಎಂಥವನಿದ್ದ ಅಂದ್ರೆ ಸಾತ್ವಿಕ, ಸದ್ಭಾವ, ಮೃದು ಮನಸ್ಸ. ಅಂದ್ರೆ ಬೆಣ್ಣೆ ಹಿಡಿದ್ರೆ ಎಷ್ಟು ಮೃದು ಮೃದು ಅನಸ್ತದಲ್ಲ, ಅಂತ ಮೃದು ಮನಸ್ಸಿನವ ವಿಠಲ ಪಂತ. ಈ ವಿಠಲ ಪಂತ ಕ್ಷೇತ್ರ ಕ್ಷೇತ್ರ ಜ್ಞಾನ ಮಾಡಿದ. ಅಂದ್ರೆ ಎಲ್ಲಾ ಕ್ಷೇತ್ರಗಳಿಗೇನು ಅಡ್ಡಾಡಿದ. ಅಡ್ಡಾಡ್ಕೊಂತ ಅಡ್ಡಾಡ್ಕೊಂತ ಹೋದ. ಹೋಗಿ ಎಲ್ಲಿ ಬಂದಾರೆ ಅಂದ್ರ ಆಳಂದಿ ಕ್ಷೇತ್ರಕ್ಕೆ ಬಂದ. ಆಳಂದಿ ಕ್ಷೇತ್ರಕ್ಕೆ ಬಂದು ಸಿದ್ದೇಶ್ವರ ಮಂದಿರಕ್ಕೆ ಹೋಗಿ ಕೈ ಮುಗಿದ ಕುಂತಿದ್ದ. ಯಾರ್ರಿ ಅಂದ್ರ ಅವನು ಮೌನವಾಗಿ ಕುಂತ. ಮುಂದ ಅಲ್ಲಿ ಯಾರು ಬಂದ್ರಂದ್ರೆ ಸಿದ್ದೋಪಂತ ಬಂದ. ಸಿದ್ದೋಪಂತನ ಮಗಳ ರುಕ್ಮಿಣಿ ದೇವಿ, ರುಕ್ಮಿಣಿ ದೇವಿ ಸಿದ್ದೋಪಂತನ ಮಗಳು. ಆ ರುಕ್ಮಿಣಿ ದೇವಿ ನಾ ಗಂಡನ್ನ ಆಗಾಕ್ ಒಲ್ಲೆ, ನನಗ ಪರಮಾತ್ಮನೇ ಗಂಡ ಅಂತ ತಿಳ್ಕೊಂಡಿದ್ವಿ, ಪರಮಾತ್ಮನೇ ಗಂಡ ಅಂತ ತಿಳ್ಕೊಂಡಿದ್ವಿ. ಸಿದ್ದೋಪಂತನ ಕನಸಿನಾಗ ವಿಠಲ ಪಾಂಡುರಂಗ ಬಂದ. ವಿಠಲ ಪಾಂಡುರಂಗ ಬಂದ ಏನ್ ಹೇಳಿದಾರಿ, ಸಿದ್ದೋಪಂತ ಈ ವಿಠಲ ಪಂತನಿಗ ಮದ್ವಿ ಮಾಡಿಕೊಡ ನಿನ್ನ ಮಗಳ ರುಕ್ಮಣಿನ ಅಂತ ಕೇಳಿದ. ಒಪ್ಪಗೊಂಡಾರಿ ಸಿದ್ದೋಪಂತ, ಸಾತ್ವಿಕ ಭಕ್ತಿ ಬಂತಿದ್ದ, ಒಪ್ಪಗೊಂಡ. ಬೆಳಿಗ್ಗೆದ್ದು ಸಿದ್ದೋಪಂತ ವಿಠಲ ಪಂತನ ಹುಡುಕಿದ. ವಿಠಲ ಪಂತ ಮಂದಿರದೊಳಗಿದ್ದ. ವಿಠಲ ಪಂತ ಮತ್ತ ನನ್ನ ಮಗಳ ನಿನಗ ಮದ್ವಿ ಮಾಡಿಕೊಡ್ತೀನಿ, ಮದುವೆ ಆಗ ಅಂತ ಕೇಳಿದ. ನಾ ಮದುವೆ ಆಗ್ಬಾರ್ದಂತ ಸನ್ಯಾಸ ಅದೇನಿ, ನನಗ್ಯಾಕ್ ಬೇಕು ಮದುವೆ ಅಂದ. ಇಲ್ಲ, ಪರಮಾತ್ಮ ಪಾಂಡುರಂಗ ನನ್ನ ಕನಸಿನ್ಯಾಗ ಬಂದ್ ಹೇಳ್ಯಾನ, ನಿನ್ನ ರುಕ್ಮಣಿಯನ್ನು ಮಗಳನ್ನ ವಿಠಲ ಪಂತನಿಗೆ ಕೊಟ್ಟು ಮದುವೆ ಮಾಡಂತ. ಈಗ ಯಾರ ಹಿಂಗ್ ಕೇಳಿದ್ರೆ ಬಿಡ್ತಾರ ಈಗಿನ ಹುಡುಗರು. ಮೊದಲು ಮದುವೆ ಆದ್ರೆ ಸಾಕೋಯಪ್ಪ ಅನ್ನತ್ತಾರ, ಹೌದಿಲ್ಲ? ಅವಾಗ ಏನಾತ್ರಿ ಅಂದ್ರ ಏನ್ ಹೇಳಿದ ವಿಠಲ ಪಂತ್, ಏನ್ ಹೇಳಿದಾರೆ ಅಂದ್ರ, ನಿನ್ನ ಕನಸಿನ್ಯಾಗ ಬಂದ್ ಹೇಳನಲ್ಲ, ಹಂಗ ನನಗ್ ಮಾಡ್ಕೋ ಪರಮಾತ್ಮ ಬಂದ್ ಹೇಳಿಲ್ಲ, ನನಗ ಆಗೋದಿಲ್ಲ ಅಂದರಿ. ನನ್ನ ಕನಸಿನ್ಯಾಗ ಬೇಕಾದ್ರೆ ಹೇಳಿ, ಹಂಗಾರೆ ಇವತ್ತೊಂದು ವಸ್ತಿ ಮಾಡ್ರಿ ನಮ್ಮ ಮನಿಯೊಳಗ. ಆಯ್ತು ಅಂತ ವಸ್ತಿ ಮಾಡಿದ ವಿಠಲ ಪಂತ್. ವಸ್ತಿ ಮಾಡಿದ ಸಿದ್ದೋಪಂತನ ಮನೆಯಾಗ. ಯಾವಾಗ ವಸ್ತಿಯನ್ನು ಮಾಡಿದ, ರಾತ್ರಿ 2 ಗಂಟೆಗೆ ಬಂದಾರಿ ಪರಮಾತ್ಮನ ಸಪಣದೊಳಗ. ಬಂದ ಏನಂದ, ಸಿದ್ದೋಪಂತನ ಮಗಳ ನೀನು ಮದುವೆ ಆಗಿ ವಿಠಲ ಪಂತ, ನಿನ್ನ ಉದರದಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರ ಆದಿಶಕ್ತಿ ಮಾಯ ನಿನ್ನ ಉದರದಾಗ ಹುಟ್ಟು ಬರ್ತಾರ ಅಂತ ಹೇಳಿದ್ದಾರೆ.
ಪರಮಾತ್ಮ ಹೇಳಿದ, ಹೇಳಿ ಹೋದ, ಒಪ್ಪಗೊಂಡಾರಿ. ಒಪ್ಪಿದ ಮ್ಯಾಲ ಸಿದ್ದೋಪಂತಗ ಹೇಳಿದ, ನನಗೆ ಅಪ್ಪಣೆ ಆಗೈತಪ್ಪ ಆಗ್ಲಿ ಅಂದ. ಲಗ್ನ ಮಾಡಿದ್ರು. ರುಕ್ಮಣಿ ಮಾತೆ ವಿಠಲ ಪಂತಂದ ಲಗ್ನ ಮಾಡಿದ್ರು. ವಿಜೃಂಭಣೆಯಿಂದ ಲಗ್ನ ಮಾಡಿದ್ರು. ಲಗ್ನ ಮುಗಿದು ಒಂದ 7-8 ವರ್ಷ ಆತು, ಮಕ್ಕಳಾಗಿದ್ದಿಲ್ರಿ. ಏನೋ ಏನೋ ಒಂದು ತಲೆ ಒಳಗ ಸನ್ಯಾಸ ತಗೋಬೇಕು, ನಾನು ಸನ್ಯಾಸ ತಗೋಬೇಕಂತ ತಲ್ಯಾಗ ಬಂತ್ರಿ. ಆ ರುಕ್ಮಣಿ ಮಾತೆ ಹೇಳ್ತಾಳ, ರುಕ್ಮಣಿ ನಾನು ಸನ್ಯಾಸ ತಗೋಬೇಕಂತ ಮಾಡೀನಿ, ನೀವು ಸನ್ಯಾಸ ತಗೋರಿ, ನನ್ನ ಮಕ್ಕಳ ಪರಾಣ ಇಲ್ಲ ಅಂದಾಗ ಸನ್ಯಾಸ ತಗೊಂಡ್ರಿ ಅಂದ್ರೆ ಹೆಂಗ್ ನನ್ನ ಮಕ್ಕಳು? ಒಂದಾನೊಂದು ದಿನ ಆರಾಮಿಲ್ದಂಗ ಆತ್ರಿ ಆಕಿ. ಇವಾಗ ಕೇಳ್ಕೊಂತ ದಿನ ಚಲವಾತ್ರಿ, ನಾ ಸನ್ಯಾಸ ತಗೊಂತೇನಿ ಸನ್ಯಾಸ ತಗೊಂತೇನಿ ಅಂತ ಹೇಳಿ. ಆರಾಮಿಲ್ದಂಗಾತು. ಆ ಆರಾಮಿಲ್ಲದೊಳಗು ಮತ್ ಹೊಳಿ ಕೇಳಿದಾರಿ ವಿಠಲ್ ಪಂತ, ನಾನು ಸನ್ಯಾಸಕ್ಕೆ ಒಪ್ಪಿ ಬಿಡ, ನೀ ಸನ್ಯಾಸ ತಗೊಂತೇನಿ ಅಂದ. ನಿನ್ನ ಸನ್ಯಾಸಕ್ಕೆ ಏನ್ರ ಆಗ್ಲಿ ಹೋಗಿ ತಗೊಂಡ್ ಹೋಗ್ಬಿಡತ್ತಾಗ ಅಂತಂದ್ಲ ಸಿಟ್ಟಿಗೆದ್ದು. ನೀವು ಸೀದಾ ಎಲ್ಲಿ ಹೋದಾರಿ? ಕಾಶಿ ಕ್ಷೇತ್ರಕ್ಕೆ ಹೋದ. ಆ ಕಾಶಿ ಕ್ಷೇತ್ರದೊಳಗ ರಾಮಾನಂದ ಗುರುಗಳು ಅಂತೇಳಿ ಹೋದ. ನನಗೆ ಸನ್ಯಾಸ ಕೊಡ್ರಿ ಅಪ್ಪ ಅಂತ ಕೇಳಿದ. ಸನ್ಯಾಸ ಕೊಡ್ಬೇಕಾದ್ರ ಇವಕ್ಕೆ ಪದ್ಧತಿಗಳದಾವ, ಇವಕ್ಕೆ ನಿಯಮಗಳದಾವ, ಇವನ್ನೆಲ್ಲ ಪಾಲನೆ ಮಾಡ್ಬೇಕು, ಮತ್ತ ಇದಕ್ಕೆ ಹೆಂಡ್ರ ಮಕ್ಕಳ ಆಗಿರ್ಬಾರ್ದು ಅಂತ ಹೇಳಿದ್ರು ರಾಮಾನಂದ ಅವರು. ನನ್ನ ಮಕ್ಕಳಿಲ್ಲ, ಹೆಂಡ್ರಿಲ್ಲ, ನನಗೆ ಯಾರು ಇಲ್ಲ ಭೂಮಿ ಮ್ಯಾಲ, ನೀವು ಸನ್ಯಾಸ ಕೊಡ್ರಿ ಅಂತ ಕೇಳಿದಾರೆ. ಅಂದ್ರೆ ಯಾರು ಇಲ್ಲ ಅಂದ ಆಗ್ಲಿಪ್ಪ ಅಂತ ಸನ್ಯಾಸನ್ನ ಅವು ಸ್ವೀಕಾರ ಮಾಡಿದ್ರು. ಸನ್ಯಾಸ ಸ್ವೀಕಾರ ಮಾಡಿದ್ರು. ಅಲ್ಲೇ ಉಳಿದ ಗುರುವಿಗೆ ತಕ್ಕ ಶಿಷ್ಯನಾಗಿ ಉಳಿದ. ಗುರು ಏನ್ ಹೇಳ್ತಾನ ಅದನ್ನ ಪಾಲನೆ ಮಾಡಿದ ನೋಡ್ರಿ. ಗುರು ಏನ್ ಹೇಳ್ತಾನ, ರಾಮಾನಂದ ಅವ್ರು ಏನ್ ಹೇಳ್ತಿದ್ರು, ವಿಠಲ ಪಂತ ಅದನ್ನು ಪಾಲಿಸಿದ. ಪಾಲಿಸ್ಕೊಂತ ನಡೆದ. ಒಂದಾನೊಂದು ದಿನ ರಾಮಾನಂದ ಗುರುಗಳು ಎಲ್ಲ ತಮ್ಮ ಶಿಷ್ಯಂದ್ರನ್ನ ಕರ್ಕೊಂಡು ವಿಠ್ಠಲ ಪಂತನ್ನ ಆ ಕಾಶಿ ಒಳಗ ಅಲ್ಲೇ ಅವ್ರ ಆಶ್ರಮದೊಳಗಿಟ್ಟು ಕರ್ಕೊಂಡು ಕ್ಷೇತ್ರ ಮಾಡ್ಕೊಂತ ಬಂದಾರಿ. ಪಂಡ್ರ ಕ್ಷೇತ್ರ, ಕಾಶಿ, ದ್ವಾರಕಾ ಇಂಥವೆಲ್ಲ ಮಾಡ್ಕೊಂತ ಬಂದು ಆಳಂದಿ ಮಠಕ್ಕೆ ಬಂದಾರಿ. ಆಳಂದಿ ಸಿದ್ದೇಶ್ವರ ಮಠದ ವೃಕ್ಷ ಗಿಡದಂತೆಲೆ ಬಂದು ಕುಂತಿದ್ದ. ಯಾರು? ರಾಮಾನಂದ ಗುರುಗಳು. ಏನೋ ಈ ಜಲಂದಾಗ ನಾ ಬಂದೇನಂತೇಳಿ ರುಕ್ಮಣಿ ಮಾತೆ ಏನ್ ಮಾಡಿಳು, ಸಿದ್ದೋಪ ಅಂತ ಅಲ್ಲಿ ಸಿದ್ದೇಶ್ವರ ಗುಡಿಗೆ ಹೋಗಿ ಬಂದ್ರ ಆತಂತೇಳಿ ಕೈ ಮುಗ್ಯಾಕ ಹೋದ್ರಿ. ಇವರು ಮೌನ ಆಗಿ ಕುಂತಿದ್ರು ರಾಮಾನಂದರು. ಏನೋ ಮಹಾತ್ಮರು ಕುಂತಾರ, ಮಹಾತ್ಮರ ಪಾದಕರ ಬಿದ್ರ ಅಂತಂತ ಬಿದ್ದೋಡ್ರಿ. ಅವ್ರು ರಾಮಾನಂದ ಅವ್ರು ಹೇಳಿದ್ರು, ಏನಂತ ಹೇಳಿದ್ರು, ನಿನ್ನ ಉದರದೊಳಗ ನಾಲ್ಕು ಮಕ್ಕಳು ಆಗಲಿ ಅಂಥೇಳಿ ಆಶೀರ್ವಾದ ಮಾಡಿದ್ರು. ಅವಾಗ ಏನ್ರಿ ನಾನ ಇರ್ಲಿ ಅಂತೇಳಿ ನಿಮ್ ಕಾಲಿಗೆ ಮಾಡಿದ್ಯಾ, ನನಗ್ ಮಕ್ಕಳಾಗಲಿ ಅಂತ ನೀವು ಆಶೀರ್ವಾದ ಮಾಡಿದ್ರಿ, ಅದು ಈ ಜನ್ಮದಂದೋ ಮುಂದಿನ ಜನ್ಮದಂದೋ ಅಂತ ಕೇಳಿದವಂತ್ರಿ. ನೀವು ಮಕ್ಕಳಾಗಲಿ ಅಂತ ಆಶೀರ್ವಾದ ಮಾಡಿದ್ರಲ್ಲ, ಈ ಜನ್ಮದಾಗಿಂದೋ ಅಥವಾ ಮುಂದಿನ ಜನ್ಮದಂದೋ ಅಂತ ಕೇಳಿದವ. ಅವಾಗ ರಾಮಾನಂದ ಗುರುಗಳು ಹೇಳಿದ್ರಂತ, ನಾ ಮುಂದಿನ ಜನ್ಮದಾಗೂ ಹೇಳುವಷ್ಟು ತಾಕತ್ ನನ್ನ ಅಂತೇಳಿ ಐತಿ, ಕರೆ ಇಲ್ಲ ಅಂತಿಲ್ಲ, ಮುಂದಿನ ಜನ್ಮದಂದು ನಾ ಹೇಳ್ತೇನೆ. ಅಂದ್ರೆ ಏನಂತಾರ, ಗುರುವಿನಂತೆಲ್ಲ ಅಷ್ಟು ತಾಕತ್ ಐತಿ. ಗುರುವಿನಂತಲ್ಲಿ ಈ ಜನ್ಮದಂದಲ್ಲ, ಮುಂದಿನ ಜನ್ಮದಂದು ಹಿಂದಿನ ಜನ್ಮದಂತ ಹೇಳುವಷ್ಟು ತಾಕತ್ತು ಗುರುವಿನಂತೆಲ್ಲ ಐತಿ. ಅಂದ ಇದೇ ಜನ್ಮದಂತ ಹೇಳಿನಿ ಅಂತಂದಾರಿ. ಇದೇ ಜನ್ಮದಂತ ಹೇಳಿ ಅಂದ್ರ ನನ್ನ ಗಂಡ ವಿಠಲಪ್ಪ ಅಂತ ಕಾಶಿ ಒಳಗೆ ಯಾರೋ ಒಬ್ಬ ಪುಣ್ಯಾತ್ಮ ಅಂತವ, ಅವಂಗ ಸನ್ಯಾಸ ಕೊಟ್ಟಾನ, ಸನ್ಯಾಸ ತಗೊಂಡ್ಬಿಟ್ಟಾನಂದ್ರ ನನಗೆ ಹೆಂಗ್ ಮಕ್ಕಳಕ್ಕವ ಅಂತ ಕೇಳಿ. ಅವಾಗ ರಾಮಾನಂದ ಅವರು ಯಾರಂತ ನೋಡ್ತೇನೆ ತಡಿ ಅಂತ ಅಲ್ಲಿಂದ ಕಣ್ಣು ತೆಗದ, ಕಣ್ಣು ಮುಚ್ಚಿ ಜ್ಞಾನ ಮಾಡಿದಾಗ ವಿಠಲ ಪಂತನಾಗಿದ್ದೈತಿ ಗಂಡ. ನಿನ್ನ ಗಂಡಗ ಸನ್ಯಾಸ ಕೊಟ್ಟವ್ ನಾನೇ ಖರೆ, ಆದ್ರೆ ಯಾರು ಇಲ್ಲ ಅಂತ ಹೇಳಿದ ಅಂತ ಅಂದ ಮ್ಯಾಲ ನಾ ಕೊಟ್ಟೇನೆ ಅಂದರಿ. ನಾನ್ ಮುಂದ ಇನ್ನೂ ಎಲ್ಲೆಲ್ಲ ಕ್ಷೇತ್ರಕ್ಕೆ ಹೋಗುದಿತ್ತು, ರಾಮೇಶ್ವರ ಎಲ್ಲ ತಿರುಗೋದಿತ್ತು, ಈಗ ರಾಮೇಶ್ವರ ತಿರುಗೋದಿಲ್ಲ, ನೀವಿಬ್ರು ನನ್ನ ಅಂತೇಳಿ ಬರ್ರಿ ಅಂತ ಕಾಶಿಗೆ ಕರ್ಕೊಂಡ ನಡಿದಾರಿ. ರಾಮಾನಂದ ಗುರುಗಳು ಕಾಶಿ ಕರ್ಕೊಂಡು ನಡೆದ್ರು. ಮಕ್ಕಳು ರಿಟರ್ನ್ ಹೋದ್ರು. ಮುಂದೆ ಏನಾತ್ರಿ ಅಂದ್ರ, ಅವಾಗ ಇಟ್ಟಲ್ ಪಂತ್ ಹೊರಗ್ ಬಂದ ತನ್ನ ಹೆಂಡತಿನ ತನ್ನ ಮಾವನ್ನ ನೋಡಿದಾಗ ಏನಂತ ಹೇಳಿದ್ರಿ, ಯಾರಂತ ಕೇಳಿದ ರಾಮಾನಂದ ಅವರು, ನನ್ನ ಸತಿ ನನ್ನ ಮಾವ ಇವರು, ಮತ್ತೆ ಯಾಕೆ ಸುಳ್ಳು ಹೇಳಿದಿ, ನನಗೆ ಸನ್ಯಾಸಗಳು ಹುಚ್ಚ ಹಿಡ್ದಿತ್ರಿ ಗುರುಗಳು ಅದಕ್ಕಂದೆ ಅಂದ. ಆಗ್ಲೇ ಅದೇನ್ ದೊಡ್ಡದಲ್ಲ, ಇದು ಸನ್ಯಾಸ ಬಿಟ್ಟು ಗೃಹಸ್ಥಾಶ್ರಮದೊಳಗಿರೋ ಅಂದ. ಪಾಂಡುರಂಗನ ಕೃಪಾ ನಿನ್ ಮ್ಯಾಲ ಐತಿ. ಗೃಹಸ್ಥಾಶ್ರಮ ಅಂದ್ರೆ ನಾವು ನೀವೇನು ಸಂಸಾರದೊಳಗಿದೇವಲ್ಲ, ಇದು ಗೃಹಸ್ಥಾಶ್ರಮ ಅಂತ. ಈ ಗೃಹಸ್ಥಾಶ್ರಮದೊಳಗೆ ನೀರು, ಈ ಗೃಹಸ್ಥಾಶ್ರಮದೊಳಗೆ ನೀ ಇದ್ದಿದ್ದ ಖರೆ ಇತ್ತಂದ್ರ ಪರಮಾತ್ಮನ ಲಿಂದ ನಿನಗೆ ಒಳ್ಳೇದಾಗ್ತತ್ ಹೋಗಂತ ಗುರು ಆಶೀರ್ವಾದ ಮಾಡ್ಬಿಟ್ಟ. ಅವಾಗ ಆಳಂದಿಗೆ ಬಂದಾರೆ ಜ್ಞಾನೇಶ್ವರ ಮೌಲ್ಯ. ಜ್ಞಾನೇಶ್ವರ ಮೌಲ್ಯ ಅವರು ವಿಠಲ್ ಪಂತ ಆಳಂದಿಗೆ ಬಂದ ತನ್ನ ಸತಿ ಕೂಡ ಸಿದ್ದೋಪಂತನ ಮನಿ ಒಳಗ ಉಳಿದ್ರು. ಎಷ್ಟು ಮಂದಿ ಸಾಚಾರ ಕೊಡಾಕತ್ತರಿ ಇವ್ರಿಗಂತ ಹೇಳಿದ್ರ, ಇವ್ರಿಗೆ ಹಣಿ ನೀರು ಕೊಡ್ಲಿಲ್ಲ, ಇವ್ರನ್ನ ಊರಾಗೂ ಇಟ್ಕೊಲಿಲ್ರಿ ವಿಠಲ್ ಪಂತನ, ರುಕ್ಮಿಣಿ ಮಾತೆನ, ಸಿದ್ದೋಪಂತನ. ಇವ್ರದೆಲ್ಲ ಕೇಳಿ ಮೀರಾಬಾಯಿ ಗೋವಿಂದ ಪಂತ ಅವರು ಮರಣ ಹೋದ್ರು, ಸಿದ್ದೋಪಂತನೂ ಮರಣ ಹೋದ.
ಏನೋ ಆಗ್ಲಿ, ನಮ್ಮ ಕರ್ಮಣ್ಯವಾಧಿಕಾರಸ್ಥೆ ಮಾ ಫಲೇಶು. ನಾವು ಕರ್ಮ ಮಾಡೇವಂದಾಗ ನಮ್ಮನ್ನು ಬಿಡುದಲ್ಲ ಅಲ್ಲಿದ, ನಮಗ ಕಟ್ಟಿಟ್ಟು ಬುತ್ತೈತಿದು, ಬಿಡುದಲ್ಲ ಅಂತೇಳಿ ಆಗ್ಲಿ ಅಂತೇಳಿ ಕಾಸ್ಲೆ ಇವರು ಸಂಸಾರ ನಡೆಸಿದ್ರು. ಮುಂದ ನಾಲ್ಕು ಮಕ್ಕಳು ಜನಿಸಿ ಬಂದ್ರು. ಯಾರು ಜನಿಸಿ ಬಂದ್ರು? ನಿವೃತ್ತಿ ಅಂದ್ರ ಪರಮೇಶ್ವರನ ಅವತಾರ ಶಂಕರ ಪರಮಾತ್ಮ. ಬ್ರಹ್ಮ ಸೋಪಾನಾಗಿ ಬಂದ. ಜ್ಞಾನೇಶ್ವರ ಮೌಲಿ ಯಾರ? ವಿಷ್ಣುನ ಅವತಾರ. ಆದಿಶಕ್ತಿ ಮುಕ್ತಾಬಾಯಿ. ಅದಕ್ಕೆ ಇಲ್ಲಿ ಏನಂತಾರ? ಜ್ಞಾನ ಆಗದ ಶಿವ, ಜ್ಞಾನ ಆಗದ ಶಿವ ಮುಕ್ತಿ ಎಂದು ಆಗೋದಿಲ್ಲ ಅಂತ. ಮುಕ್ತಿ ಆಗಕ್ಕೆ ಸಾಧ್ಯನೇ ಇಲ್ಲ. ಯಾವಾಗ ಇವ್ರಿಗೆ ಸಾಚಾರ ನಡೀತು, ಏನೆಲ್ಲ ಉಪದ್ರ ಕೊಟ್ರು ಕೊಟ್ರು, ಇವ್ರ ತಾಳ್ಕೊಂಡು ಹೋದ್ರು. ತಮ್ಮ ಇಟ್ಟಲಪಂತ ರುಕ್ಮಿಣಿ ಮಾತು ತಾಳ್ಕೊಂಡು ಹೋದ್ರು. ಮಕ್ಕಳ ಮುಂದ 14 ವರ್ಷ 12 ವರ್ಷ ಹಿಂಗ ಆದ್ರಿ ಮಕ್ಕಳು ಹುಟ್ಟಾದವು. ಇವ್ರು ವಿಚಾರ ಮಾಡಿದ್ರು, ನಮಗರ ಯಾರು ನೋಡಾಕತ್ತಿಲ್ಲ, ಇಲ್ಲಿ ಒಂದ್ ಹಣಿ ನೀರ್ ಹಾಕಾಕತ್ತಿಲ್ಲ, ಹಣಿ ಪ್ರಸಾದ ಕೊಡಾತಿಲ್ಲ, ನಾವ್ ಹೆಂಗೋ ಬದುಕಿದ್ವಿ, ಮಕ್ಕಳು ಹೆಂಗ ಬದುಕ್ಬೇಕಿನ್ನ, ಮಕ್ಕಳನ್ನರ ಸಮಾಜದೊಳಗ ಬ್ರಾಹ್ಮಣ ಕುಲದೊಳಗ ಕೂಡ್ಸೋನು ಅಂತೇಳಿ ವಿಚಾರ ಮಾಡಿದ್ರು. ವಿಚಾರ ಮಾಡಿ ಹೋಗಿ ತಮ್ಮ ಬ್ರಾಹ್ಮಣರನ್ನೆಲ್ಲ ಕುಡಿಸ್ತಾರಿ. ಆ ಶಿವ ಆಳಂದಿ ಒಳಗಿನ ಜನ ಎಲ್ಲಾ ಕುಡಿಸ್ತಾರ. ಕುಡಿಸಿ ಕೇಳ್ತಾರ, ಯಪ್ಪ ನಮಗೇನೋ ಪ್ರಾಯಶ್ಚಿತ್ತ ಕೊಡ್ರಿ, ನಮ್ಮನಾಗ್ಲಿಕ್ಕೂ ನಮ್ಮ ಮಕ್ಕಳನ್ನ ನಿಮ್ಮ ಸಮಾಜದೊಳಗ ಕೂಡಿಸ್ಕೊಡ್ರಿ ಅಂತ ಕೇಳ್ತಾರ. ಅವಾಗ ಇವ್ರು ಅಂದ್ರು, ನಾವು ಪ್ರಾಯಶ್ಚಿತ್ತ ಕೊಟ್ಟಿದ್ದಕ್ಕೆ ನೀವು ಸಿದ್ಧ ಆಗ್ತೀರಿ ಅಂತ ಕೇಳಿದ್ರು. ಅವಾಗ ವಿಠಲ್ ಪಂತ್ ಅಂತಾನ, ನೀವೇನು ಕೊಟ್ರು ನಾವು ಸಿದ್ಧ ಅಂತಾರ ಇವ್ರು, ನೀವೇನ್ ಕೊಟ್ರು ಸಿದ್ಧ ಆಗ್ತೀವಿ ಅಂತಾರ. ಅವಾಗ ಏನ್ ಹೇಳಿದ್ರಿ ನೀವು? ಬೆಳಿಗ್ಗೆ ಹೊಂಡು ಕೊಡ್ದ ಅದು ಇಂದ್ರಾಯಣಿ ಐತಲ್ಲ, ಅದ್ರೊಳಗ ನೀರೊಳಗ ಹಾರಿ ಹೋಗ್ಬಿಡ್ರಿ, ಸಾಯ್ಬೇಕು ನೀವು ಅಂದಾಗ ನಿಮ್ಮ ಮಕ್ಕಳು ಕೂಡಿಸ್ಕೊಂತೀವಿ ನೋಡಂತ. ನೋಡ್ರಿ, ತಾಯಿ ತಂದಿ ಮಕ್ಕಳ ಸಲುವಾಗಿ ಅತ್ತವ್ರು ಅದಾರ, ಜನ್ಮ ಕೊಟ್ಟವ್ರು ಅದಾರ. ಮಕ್ಕಳು ಯಾರ ತಾಯಿ ತಂದಿ ಸಲುವಾಗಿ ಜನ್ಮ ಕೊಟ್ಟವ್ರು ಅದಾರನ? ಯಾರು ಇಲ್ಲ. ಜನ್ಮ ಕೊಟ್ಟವ್ರು ಅದಾರ. ಇಟ್ಟಲಪ್ಪ ಅಂತ ಆಯ್ತು ಆಗ್ಲಿ ಅಂತ ಹೇಳಿ ಬಂದ ಕಣ್ಣೀರ್ ತಗದ. ಕಣ್ಣೀರ್ ತಗದ್ ಹೇಳ್ತಾನ, ರುಕ್ಮಣಿ, ಏನೋ ನಾನು ನನ್ನ ನೀನು ಕೈ ಹಿಡಿದಿದಿ, ಏನೋ ನನ್ನಿಂದ ತಪ್ಪಾಗೈತಿ, ಮಕ್ಕಳು ಕೂಡ ನೀ ನೀರು, ನಾವೊಬ್ಬ ಜಿಗದ್ ಹೋಗ್ತೇನೆ ಅಂತ ಹೇಳಿ ಕೈ ಮುಗುದ. ಆದ್ರ ಏಳೇಳು ಜನ್ಮದಾಗ ನನ್ನ ನಿನ್ನ ಕೂಡಬಾರ್ದು, ಯಾಕಂದ್ರ ನಾನು ಸನ್ಯಾಸ ತಗೊಂಡು ಈ ಜನದ ಕಡೆಯಿಂದ ಇಷ್ಟೆಲ್ಲ ಅಪರಾಧ ಆಗೈತಿ ಅಂದ ಮ್ಯಾಲ ಬ್ಯಾಡೇನು ಸಾಕು, ಏನೋ ನಂದು ತಪ್ಪಾಗೈತಿ ಅಂತ ಇಟ್ಟಲ್ಪ ಅಂತಂದ. ಅವಾಗ ಏನಂದ್ರಿ ರುಕ್ಮಣಿ ಮಾತೆ, ನಿನ್ನಂತ ಪುಣ್ಯಾತ್ಮ ಏಳೇಳು ಜನ್ಮದಾಗ ನಿನ್ನಂತವ ನಾನು ಗಂಡ ಆಗ್ಬೇಕಂತ ಕೇಳಿದ್ರಂತ್ರಿ. ನಿನ್ನಂತವ ನಾನು ಗಂಡ ಆಗ್ಬೇಕಂತ.
ಇಬ್ರು ನೀವು ಹೋಗ್ತೀರಂದ್ರೆ ನಾನು ಬರ್ತೀನಿ ನಡ್ರಿ ಅಂತ ಹೇಳಿದ್ರಿ ರುಕ್ಮಿಣಿ ಮಾತೆ. ವಿಠಲ ಪಂತ ರುಕ್ಮಿಣಿ ಮಾತೆ ಮಕ್ಕಳ ಸಲುವಾಗಿ ಇಂದ್ರಾವಣಿ ಒಳಗ್ ಹಾರಿ ಹೋಗ್ಬಿಟ್ರು. ಇಂದ್ರಾಣಿ ಒಳಗ್ ಹಾರಿ ಹೋದ್ರು. ಹೋಗಿ ಕೇಳ್ತಾರ್ರಿ ಇವ್ರು, ನನ್ನ ತಂದೆ ತಾಯಿಗೆ ಕೂಡಿಸ್ಕೊಳ್ರಿ ಅಂತ ಕೇಳಿದ್ರ, ನಿಮ್ಮ ತಂದೆ ತಾಯಿ ಹೆಂಗ್ ಇಂದ್ರಾಯಣಿ ಒಳಗ್ ಹಾರಿ ಹೋಗ್ಯಾರಲ್ಲ, ನೀವು ಹಾರಿ ಹೋಗ್ರಿ ಅಂತ ಹೇಳಿದ್ರು. ಆಳಂದಿ ಒಳಗ್ ಹಾರಿ ಹೋಗ್ಬಿಡ್ರಿ ಅಂತ ಹೇಳಿದ್ರು. ಹಾರಿ ಹೋಗಂದಾಗ ಇವ್ರ ಏನ್ ಮಾಡಿದ್ರಪ್ಪ ಅಂದ್ರ, ಬೇಡ ಇದ್ದಂಗ ನಡೀನಂತೇಳಿ ನಡೆದ್ರು. ಎಷ್ಟೋ ದಿನ ನಡೆದ್ರು. ಪೈಠಣದ ಒಳಗ್ ಹೋಗಿ ನೀವ್ ಯಾವ ಪತ್ರವನ್ನು ತರಬೇಕಂದ್ರ ಅವ್ರು ಆ ಗುರುಗಳನ್ನ ಕೇಳಿ ಕೂಡಿಸ್ಕೊಳ್ಬೇಕನ್ನುವಂಥದ್ದು ಇದ್ರೆ ನೀವು ಹೋಗಿ ಬರ್ರಿ ಅಂದಾಗ ಪೈಠಣಕ್ ಬಂದ್ರಿ ಇವ್ರು. ಪೈಠಣಕ್ ಬಂದಾಗ ಗುರುಗಳು ಎದುರು ನಿಂತ್ರು. ನನ್ನ ತಂದೆ ತಾಯಿ, ನನ್ನ ತಂದೆ ಮದುವೆ ಆದ ರುಕ್ಮಿಣಿ ಮಾತೆಯನ್ನ, ಆದ್ಮೇಲೆ ಸನ್ಯಾಸ ತಗೊಂಡ ಗೃಹಸ್ಥ ಆಶ್ರಮಕ್ಕೆ ಬಂದ್ವಿ. ಇಷ್ಟೆಲ್ಲ ಆದ್ಮೇಲೂ ಜನ ನಮ್ಗೆ ಒಪ್ಪಲ್ರು, ನೀವ್ ಹೆಂಗಾದ್ರೂ ಮಾಡಿ ಕೂಡಿಸ್ಕೊಳ್ರಿ, ನಮ್ಗ ಒಪ್ಪಿಗೆ ಪತ್ರ ಕೊಡ್ರಿ ಅಂತ ಕೇಳಿದ್ರು. ಅವಾಗಲ್ಲಿ ಒಬ್ಬ ಮಾತನ್ನ ಹೇಳಿದಂತ ಗುರು ಅನ್ನವ, ನೋಡು, ಬ್ರಾಹ್ಮಣ ಆಗ್ಬೇಕಾದ್ರ, ಬ್ರಹ್ಮಜ್ಞಾನ ಬರ್ಬೇಕಾದ್ರ ಅದು ಭವಜನ್ಮದ ಪುಣ್ಯ ಬೇಕು. ಬ್ರಹ್ಮಜ್ಞಾನ ಯಾವ ಹೇಳ್ತಾನ, ಬ್ರಹ್ಮಜ್ಞಾನ ಯಾವನ್ ಬಾಯಾಗ ಬರ್ತೈತಿ, ಅವಷ್ಟ ಮಾತ್ರ ಬ್ರಾಹ್ಮಣ ಆಗ್ತಾನಂತ ಹೇಳಿದ್ರಂತ. ಅವಾಗ ಜ್ಞಾನೇಶ್ವರ ಮೌಲ್ಯ ಅವ್ರು ಅಂದ್ರಂತ, ಯಪ್ಪ ಮತ್ತ ಬ್ರಹ್ಮಜ್ಞಾನ ಹೇಳೋರಷ್ಟ ಬ್ರಾಹ್ಮಣರಾಗ್ತಾರ, ಮತ್ ಜನಿವಾರ ಹಾಕೊಂಡಾರಷ್ಟ ಬ್ರಾಹ್ಮಣರಾಗ್ತಾರ ಅಂದ್ರ ಇಲ್ಲೊಂದು ಕೋಣ ಬರತತಿ, ಆ ಕೋಣ ಕರೆಸ್ರಿ ಅಂತ ಹೇಳಿದ್ರ. ಕರೆಸಿದ್ರಂತ್ರಿ ಕೋಣ. ಕರೆಸಿದಾಗ ಅವಾಗ ಜ್ಞಾನೇಶ್ವರ ಇದನ್ನೆಲ್ಲ ಕೇಳಿ ನಿವೃತ್ತಿ ಅಣ್ಣನ ಕಣ್ಣಾಗ ದಳ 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 ಕಣ್ಣೀರು ಹೊಂಟಂತ್ರಿ, ದಳ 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 ಕಣ್ಣೀರು. ಅವಾಗ ವಿಷ್ಣು ಅವತಾರ ಜ್ಞಾನೇಶ್ವರ ಮೌಲಿ ಅವರು ಅಣ್ಣ ಹಿಂದ ಸರಿ ಅಂತ ಹೇಳಿದ್ರು. ಹಿಂದ ಸರಿಸಿದಂತ. ಈ ಕ್ವಾಣನ್ನ ವೇದಾನು ಹೇಳ್ತದ, ಇದ ಬ್ರಾಹ್ಮಣ ಅಂತ ನೀವು ಮನುಷ್ಯ ಅಂತ ತಿಳ್ಕೊಂತೀರಿ ಅಂತ ಕೇಳಿದ. ಹೇಳುದ್ ಹಗರ ಐತಿ, ಅದನ್ನ ಮಾಡ್ಸೋದ್ ಬಾಳ ಕಷ್ಟ ಐತಿ ಅಂತ ಹೇಳಿದ. ಆಯ್ತಂಗಾರ ದೇವ್ರು ಎಲ್ಲಿಲ್ಲ, ದೇವ್ರು ಎಲ್ಲದ್ರೊಳಗದಾನ. ಭಗವಂತ ಅಖಿಲಾಂಡ ಕೋಟಿ ಬ್ರಹ್ಮಾಂಡನಾಕ ಸರ್ವಚ್ಚ ಶ್ಯಾಮ್ ಹೃದಯ ಸನ್ ವಿಷ್ಣು ಮತಾ ಸ್ಮೃತಿರ್ ಜ್ಞಾನ ಮಪೋಹನಂ ಚ ಸರ್ವ ರಮ್ಮ ವೇದ ವೇದಾಂತ ಕೃತ್ಯದ ಇದೇವ ಚಾಮ್. ಎಲ್ಲರ ಹೃದಯದೊಳಗ ಪರಮಾತ್ಮದಾನ. ನೀವು ರಾಮಕೃಷ್ಣ ಹರಿ ಮಂತ್ರ ನೀವಷ್ಟೇ ನುಡಿಬೇಕು, ಇನ್ನೊಬ್ರು ನುಡಿಬಾರ್ದಂತಿಲ್ಲ ಅಂದಾಗ ಈ ಕೋಣನ್ ವೇದ ಹೇಳಸ್ ಅಂದಾಗ ಆಯ್ತು ಹೇಳಿಸ್ತೀವಿ ಅಂತ ಹೇಳಿ. ಅದು ಯಾರಿಂದ ಹೇಳಿಸ್ತೀವಿ ಅಂತ ಕೇಳಿದರೆ ನಿಮ್ಮ ಪುಣ್ಯಾತ್ಮರಿಂದ ಮಾತ್ರ ಈ ಕೋಣ ವೇದ ಹೇಳಿಸ್ತೀವ್ರಿ ಅಂದ್ರಂತವ್ರು. ನಾವ್ ಹೇಳಿಸ್ತೀವಿ ಅಂತ ಅನ್ಲಿಲ್ಲ ಅಂತ, ನೀವು ಪುಣ್ಯಾತ್ಮರಿಂದ ಹೇಳಿಸ್ತೀವಿ. ಅವಾಗ ಹೇಳಿಸ್ತೀರಿ ಅಂದಾಗ ನಿವೃತ್ತಣ್ಣನ ಕೇಳಿದಂತ ಜ್ಞಾನೇಶ್ವರ ಮೌಲಿ ಅವರ ಏನಂತ, ಈ ಕ್ವಾಣನ್ನ ವೇದ ಹಿಂದ್ಗಡೆಂತ ಹೇಳಿಸ್ಲೋ ಅಥವಾ ಮುಂದ್ಗಡೆ ಹೇಳಿಸ್ಲೋ ಅಂತ ಕೇಳಿದ್ರು. ತಾಕತ್ತು ನೋಡ್ರಿ ಇಲ್ಲಿ. ಮುಂದ್ಗಡೆಯಿಂದ ಹೇಳಿಸ್ಬೋದು, ಹಿಂದ್ಗಡೆಯಿಂದ ಹೇಳ್ಸಕ್ ಆಗ್ಬೋದೇನ್ರಿ? ಹಿಂದ್ಗಡೆ ಹೇಳಿಸುವಷ್ಟು ತಾಕತ್ತಿತ್ತು ಜ್ಞಾನೇಶ್ವರ ಮೌಲಿ ಅವರು ಇಂತಲ್ಲಿ ಹಿಂದ್ಗಡೆ ಹೇಳಿಸುವಂತ ತಾಕತ್ತಿತ್ತು. ಅದು ಹೆಂಗಂತ ಕೇಳಿದ್ರ, ಜ್ಞಾನೇಶ್ವರ ಮೌಲಿ ಅವರು ಹಾಳುಗೋಡಿ ಮೇಲೆ ಕುಂತಿದ್ರು, ಚಾಂಗದೇವ್ ಹುಲಿ ತಗೊಂಡು ಹೋಗಿದ್ದ ಅವಂಗ ನೋಡಾಕ. ಅವಾಗ ಹಾಳುಗೋಡಿಗೆ ಚಲ ಅಂದ್ರ ಹಾಳುಗೋಡಿನ ನಡೆಸಿದವರು ಜ್ಞಾನೇಶ್ವರ ಮೌಲಿ ಅವರು. ಮತ್ತ ಜೀವಿಲ್ಲದ ವಸ್ತು ನಡೆಸ್ಯಾರಂದ್ರ ಮತ್ತ ಜೀವಿದ್ದ ಕೋಣ ಹಿಂದ್ಗಡಿಂತ ಹೇಳ್ಸುದೇನ್ ದೊಡ್ಡ ಮಾತಿತ್ರಿ? ಹಿಂದ್ಗಡೆ ಹೇಳಿಸುವಷ್ಟು ತಾಕತ್ತಿತ್ತು. ಅವಾಗ ನಿವೃತ್ತಣ್ಣಂದ ನಾಲ್ಕು ವೇದ ಅಂದ್ರ ಋಗ್ವೇದ, ಅಥರ್ವಣ ವೇದ, ಸಾಮ್ಯ ವೇದ, ನಾಲ್ಕು ವೇದಗಳದಾವು. ನಾಲ್ಕು ವೇದದೊಳಗ ಪರಮಾತ್ಮ ಎಲ್ಲದನಂತ ಹೇಳಿದ್ರ ಸೌಮ್ಯ ವೇದದೊಳಗ ಪರಮಾತ್ಮ ಅದಾನ. ನೀ ಹಿಂದ್ಗಡಿಂತ್ರ ಹೇಳಿಸಿದೆ ಅಂದ್ರ ಅದು ಉಲ್ಲಂಘನೆ ಆಗ್ತತಿ, ಮುಂದ್ಗಡಿಂತ್ರ ಹೇಳಿಸಿ ಬಿಡೋ ಜ್ಞಾನೇಶ್ವರ ಅಂದಂತ. ಯಾವಾಗ ಆಶೀರ್ವಾದ ಮಾಡಿದ ತನ್ನ ಕೈ ಹಸ್ತು ಬಿಟ್ಟ ಕ್ವಾಣನ ಮ್ಯಾಲ, ಕ್ವಾಣ ಏನ್ ಹೇಳಾಕತ್ರಿ? ನಾಲ್ಕು ವೇದ, ಆರು ಶಾಸ್ತ್ರ, 18 ಪುರಾಣಗಳದಾವ. ಇವ ಯಾವ ಅರ್ಧ ಕುಡಿತಾನ ಅವ ಜೀವನ ಮುಕ್ತಿ ಆಗ್ತಾನ, ಇವ ಏನಂತ ತಿಳ್ಕೊಂಡ್ರ ನರಕವಾಸಿ ಆಗ್ತಾನ ಅಂತ ಹೇಳ್ತಂತ್ರಿ ಕ್ವಾಣ. ಅದು ಋಗ್ವೇದದೊಳಗ ಹೇಳ್ತಂತ್ರಿ. ಋಗ್ವೇದ ವೇದದೊಳಗ ಋಗ್ವೇದದೊಳಗ ಹೇಳ್ತು. ಋಗ್ವೇದ ಪ್ರಾರಂಭ ಮಾಡಿದ್ರ ಅಷ್ಟು ಬ್ರಾಹ್ಮಣರ ಕರೆಸಿದಂತ ಬ್ರಾಹ್ಮಣ ಪೈಠಣದೊಳಗಿರುವಂತ ಗುರುಗಳು ಎಲ್ಲರ ಒಂದ್ ಸ್ವಲ್ಪ ಹೋಗ್ತಾವ್ ನೋಡ್ರಿ ಯಾವ್ದಾರ ಅಕ್ಷರದೊಳಗ ಅಂತ ಕೇಳಿದ್ರಂತ. ಆ ಕ್ವಾಣ ಹೇಳ್ತಂತ ಎಲ್ಲಿ ಜೀರಾ ಸೊಣ್ಣಿ ಹೋಗಲಂಗ್ ಹೇಳ್ತಿತ್ತಂತ ಅದು ಋಗ್ವೇದ. ಋಗ್ವೇದ ಪೂರಾ ಋಗ್ವೇದ ಹೇಳ್ತಂತ್ರಿ ಕ್ವಾಣ. ಈ ಋಗ್ವೇದ ಯಾವಾಗ ಹೇಳ್ತು, ಬ್ರಾಹ್ಮಣರು ಒಪ್ಪಿಗೆ ಪತ್ರ ಕೊಡೋದೇನಪ್ಪ, ನಿಮ್ಮಂತವ್ರು ಸಿಗ್ಬೇಕಾದ್ರ ಅದು ನಾವು ಎಷ್ಟು ಜನ್ಮದ ಪುಣ್ಯ ಮಾಡೇವಿ ಅಂತೇಳಿ ಅವ್ರಿಗೆ ನಮಸ್ಕಾರ ಹೊಡೆದ್ರ. ಯಾರಿಗೆ? ಜ್ಞಾನೇಶ್ವರ ಮೌಲ್ಯ. ಇಂಥವ್ರಿಗೆ ಇಷ್ಟು ಕಾಡ್ಯಾರ ಈ ಜನ, ನಮ್ಮ ನಿಮಗ ಕಾಡುದೇನ್ ದೊಡ್ಡ ಮಾತೈತ್ರಿ? ಎಲ್ಲಿ ತನ ಕಷ್ಟ ಬರ್ತೈತಿ ಅಂದ್ರ ನಾವು ಶುದ್ಧ ಆಗೋ ಮಠ ಕಷ್ಟ ಬರ್ತದೆ. ನಾವು ಶುದ್ಧ ಆಗೋ ಮಠ ಕಷ್ಟ ಬಿಡುದಿಲ್ಲ ನಮ್ಮನ್ನ. ನಾವು ಶುದ್ಧ ಜ್ಞಾನ ಆಗಿದ್ದ ಕರೆ ಇದ್ರ ಪರಮಾತ್ಮ ಏನಂತಾನ, ನನ್ನ ಭಕ್ತರಿಗೆ ಯಾರು ವೈರಿ ಅಂದ್ರೆ ಯಾರು ವೈರಿ ಇಲ್ಲ ನನ್ನ ಭಕ್ತರಿಗೆ. ನನ್ನ ಭಕ್ತರನ್ನ ಯಾರು ವೈರಿ ಹಚ್ಕೊಂತೀರಿ ಅವ್ರು ನನಗ್ ವೈರಿ ಅಂತ ಹೇಳ್ತಾನ್ರಿ ಪರಮಾತ್ಮ. ಅವ್ರನ್ನ ಭೂಮಿ ಮ್ಯಾಲ ನಾ ಎಂದು ಇಡೋದಿಲ್ಲ. ಅದಕ್ಕೆ ಪರಮಾತ್ಮನ್ನ ಗುಣಗಾನವನ್ನ ಕೇಳುತ್ತಾ ನಾಮಸ್ಮರಣೆಯನ್ನ ಮಾಡುತ್ತಾ ಏನೋ ಯಥಾಮತಿ ಪ್ರಕಾರವಾಗಿ ಪರಮಾತ್ಮನ ಪಾದಕ್ಕೆ ನನ್ನ ದೀರ್ಘದಂಡ ನಮಸ್ಕಾರವನ್ನು ಸಲ್ಲಿಸಿ ನನ್ನ ಪ್ರವಚನ ವಿರಾಮ ಕೊಡ್ತೇನೆ.